ಕನ್ವರ್ಲಾಲ್ ಗೆಟಪ್ನಲ್ಲಿ ದರ್ಶನ್ ಡೆವಿಲ್ ಹೊಸ ಪೋಸ್ಟರ್ ರಿಲೀಸ್ ಆಗಿದೆ. ಎಲ್ಲರಿಗೂ ಗಿರ್ಮಿ ಕನ್ನಡ ಟಿವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಚಿತ್ರರಂಗದಲ್ಲಿ ಪ್ರಸ್ತುತ ಕಮಲ್ ಹಾಸನ್ ಕನ್ನಡ ಬಗ್ಗೆ ನೀಡಿರುವ ಹೇಳಿಕೆಯದ್ದೇ ಸದ್ದು. ಈ ಸದ್ದಿನ ನಡುವೆ ದರ್ಶನ್ ನಟನೆಯ ಡೆವಿಲ್ ಸಿನಿಮಾದ ಪೋಸ್ಟರ್ ಒಂದಲ್ಲ ಒಂದು ಬಿಡುಗಡೆ ಮಾಡಿದೆ. ವಿಶೇಷವೆಂದರೆ ಪೋಸ್ಟರ್ನಲ್ಲಿ ನಟ ದರ್ಶನ್ ಅಂಬರೀಷ್ ಅವರ ಹಳೆಯ ಸಿನಿಮಾ ಒಂದರಲ್ಲಿ ಬಲು ಜನಪ್ರಿಯ ಪಾತ್ರದ ಗೆಟಪ್ನಲ್ಲಿ ಕಾಣಿಸಿಕೊಂಡಿದ್ದರು. ಪೋಸ್ಟರ್ ಬಿಡುಗಡೆ ಮಾಡುವ ಜೊತೆಗೆ ಸಿನಿಮಾದ ಬಗ್ಗೆ ಅಪ್ಡೇಟ್ ಒಂದನ್ನು ಸಹ ಚಿತ್ರತಂಡ ಹಂಚಿಕೊಂಡಿದೆ. ಆ ಮೂಲಕ ಈ ಸಿನಿಮಾದ ಬಿಡುಗಡೆ ಸನಿಹ ಆಗುತ್ತಿದೆ ಸುಳಿವು ಸಹ ನೀಡಿದೆ. ನಟ ದರ್ಶನ್ ಡೆವಿಲ್ ಸಿನಿಮಾದ ಹಲವು ಅಡೆತಡೆಗಳ ಬಳಿಕ ಚಿತ್ರಗಳನ್ನು ಮುಂದುವರಿಸುತ್ತಿದ್ದು, ಸಿನಿಮಾದ ಚಿತ್ರೀಕರಣ ಬಹುತೇಕ ಅಂತ್ಯವಾಗಿದೆ. ಸಿನಿಮಾದ ಹೊಸ ಪೋಸ್ಟರ್ ಒಂದು ಇದೀಗ ಬಿಡುಗಡೆ ಮಾಡಲಾಗಿದ್ದು, ನಟ ದರ್ಶನ್ ಅಂಬರೀಷ್ ಅವರ ಬಲು ಜನಪ್ರಿಯ ಕನ್ವರ್ಲಾಲ್ ಪಾತ್ರದಲ್ಲಿ ವೇಷದಲ್ಲಿ ಕಾಣಿಸಿಕೊಂಡಿದ್ದಾರೆ. ಕನ್ವರ್ಲಾಲ್ ಪಾತ್ರದಲ್ಲಿ ಅಂಬರೀಷ್ ರೀತಿಯೇ ಹೇರ್ ಸ್ಟೈಲ್, ಗಡ್ಡ ಬಿಟ್ಟು ಜೈಲು ಜೈಲುಡುಗೆ ಧರಿಸಿ ಕೈಯಲ್ಲಿ ಸಿಗರೇಟ್ ಹಿಡಿದು ಪೋಸ್ಟರ್ ಕಾಣಿಸಿಕೊಂಡಿದ್ದಾರೆ. ಓಕೆ ಗೈಸ್, ಮುಂದೆ ಸಿಗೋಣ. ಅಲ್ಲಿವರೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ.